ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ಇವತ್ತೂ ಕೂಡ ಸೇಮ್ ಆರು ಗಂಟೆಗೆ ಎದ್ದು ರೆಡಿ ಆಗ್ತಾ ಇದ್ದೀನಿ ಡ್ಯೂಟಿಗೆ ಹೋಗೋಣ ಅಂತ. ಯಾರೂ ಎದ್ದಿರಲಿಲ್ಲ, ನಾನು ಎದ್ದು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಡ್ರೆಸ್ ಡ್ರೆಸ್ಗಳು ಹುಡುಕಿದೆ, ಸಿಗಲಿಲ್ಲ. ಸರಿ ಪ್ಯಾಂಟು ಮತ್ತು ಅಪ್ಪರ್ ಸಿಕ್ತು, ಅದನ್ನೇ ಹಾಕೊಂಡು ಹೋಗೋಣ ಅಂತ ಬಟ್ಟೆನೇ ಇಟ್ಟಿಲ್ಲ ನಾನು ಜಾಸ್ತಿ ಅಲ್ಲಿ. ರೆಡಿ ಆದೆ. ರೆಡಿ ಆಗಿಬಿಟ್ಟು ಮಂಜುನ ಕೇಳಿದೆ ಬರ್ತೀರಾ ಬರಲ್ವಾ ಅಂತ. ಅವರು ಇಲ್ಲ ನಾವು ಆಮೇಲೆ ಬರ್ತೀವಿ ಅಂತಂದರೆ ಸರಿ ಅಂದ್ಬಿಟ್ಟು ಬಸ್ ಸ್ಟಾಪ್ಗೆ ಹೋದೆ. ಸೇಮ್ ಇವತ್ತೂ ಬಸ್ಸಿಲ್ಲ, ಯಾರನ್ನೋ ಇದ್ದು ಲಿಫ್ಟ್ ತಗೊಂಡು ಹೋಗ್ತಾ ಇದ್ದೀನಿ ಹುಣಸೂರಿಗೆ. ಡೈಲಿ ಬರೀ ಇದೇ ಆಯಿತು. ಅಂದರೆ ಒಂದು ಟೂ ಡೇಸ್ ಸ್ಟಾರ್ಟಿಂಗ್ ಬಸ್ ಸಿಕ್ತು, ಇವಾಗ ಬಸ್ಸೇ ಸಿಗಲ್ಲ. ಅಂತೂ ಅಂದರೆ ಅಲ್ಲಿ ಡ್ಯೂಟಿಗೆ ಹೋಗೋರೆಲ್ಲ ಇರ್ತಾರಲ್ಲ, ಅವರು ಹೋಗ್ತಾ ಇರ್ತಾರೆ ಹುಣಸೂರಿಗೆ. ಲಿಫ್ಟ್ ತಗೊಂಡು ಹೋಗ್ತೀನಿ. ನೋಡಿ ಇದು ರೋಡು, ಈ ರೋಡಲ್ಲಿ ಓಡಾಡೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಅರ್ಲಿ ಮಾರ್ನಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಈ ಪ್ಲೇಸ್ ಫೋಟೋಶೂಟ್ಗಂತೂ ತುಂಬ ಚೆನ್ನಾಗಿದೆ, ನನಗಿಷ್ಟ ಇಲ್ಲಿ ಇಲ್ಲೊಂದ್ಸರಿ ಫೋಟೋಶೂಟ್ ಮಾಡಿಸ್ಬೇಕಂತ. ನೋಡೋಣ. ಅಂತೂ ಇಂತೂ ಲಿಫ್ಟ್ ತಗೊಂಡು ಬಸ್ ಸ್ಟಾಪಿಗೆ ಬಂದೆ. ಅವ್ರಿಗೊಂದು thanks ಹೇಳ್ಬಿಟ್ಟು ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಇವತ್ತೇನು ತೊಂದರೆ ಇರಲಿಲ್ಲ, ಬಸ್ ಇದ್ವು, ಎರಡು ಬಸ್ ಇತ್ತು, ಒಂದು ಆಲ್ರೆಡಿ ರೆಡಿಯಾಗಿತ್ತು. ಅಂತೂ ಇಂತೂ ಹತ್ಕೊಂಡು ಕೂತ್ಕೊಂಡೆ. ಬಸ್ಸೆಲ್ಲ ಫುಲ್ ಖಾಲಿ ಖಾಲಿ, ಇವತ್ತೇನು ಜನ ಇರಲಿಲ್ಲ, ರಶ್ ಏನಿರಲಿಲ್ಲ. ಹೊಳೆನರಸೀಪುರ ರೀಚ್ ಆದಮೇಲೆ ಚೈತ್ರ ಬಂದಳು ಪಿಕ್ ಮಾಡೋಕ್ಕೆ ಅಂತ. ಪಿಕ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ, ತಿಂಡಿ ತಿನ್ನೋಣ ಅಂತ. ಇವಳು ನೋಡಿ ಪಾಪು ಈ ಡ್ಯೂಟಿಗೆ ಹೋದರೂ ಬರ್ತಾಳೆ, ಊರಿಗೋದ್ರೂ ಬರ್ತಾಳೆ, ಒಟ್ನಲ್ಲಿ ನನ್ನ ಡ್ರಾಪ್ ಮಾಡೋಕ್ಕೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬರ್ತಾಳೆ. ಅಂತೂ ಇಂತೂ ಮನೇನೂ ರೀಚ್ ಆದೆ. ಮಂಜು ಪಾಪು ಕರ್ಕೊಬರ್ತೀನಿ ಅಂತ ಹೇಳಿದರು, ಅದಕ್ಕೆ ಮನೆಗೆ ಹೋಗಿ ತಿಂಡಿ ತಿಂದು ನಿಧಾನಕ್ಕೆ ಬಂದೆ. ಪಲಾವ್ ಮಾಡಿದ್ಲು ಚೈತ್ರ ಬೆಳ್ ಬೆಳಗ್ಗೆನೆ, ಚೆನ್ನಾಗಿತ್ತು. ಪಲಾವ್ ತಿಂದು ಬಂದೆ ಲ್ಯಾಬ್ಗೆ. ಪೇಷಂಟಿಂಗ್ ಕಡಿಮೆನೇ, ಬಿಸಿನೀರಿಲ್ಲದೆ ಡೇನೇ ಕಂಪ್ಲೀಟ್ ಆಗಲ್ಲ, ಕುಡಿಬೇಕು ಬೆಳಗ್ಗೆ ಹೊತ್ತು ಬಿಸಿನೀರು. ಕೆಟಲಲ್ಲಿ ಕಾಯಿಸ್ಕೊಂಡು ಫ್ಲಾಸ್ಕಿಗೆ ಹಾಕಿಟ್ಕೊಂಡೆ, ಪದೇ ಪದೇ ಯಾರು ಕಾಯಿಸ್ಕೊಡೋದು ಅಂತ. ಸ್ವಲ್ಪ ಹೊತ್ತು ಆಯ್ತಿದ್ದಂಗೆ as usual same Manju phone ಮಾಡಿದ್ರು, ಪಾಪು ಮಲಗಿದ ಅಂತ ಸ್ವಲ್ಪ ಹೊತ್ತು ವೀಡಿಯೋ ಕಾಲಲ್ಲಿ ಮಾತಾಡಿದರು. ಮಂಜುನು ಕೆಲ್ಸಕ್ಕೆ ಕಳಿಸ್ತಿಲ್ಲ, ಸ್ವಲ್ಪ ದಿನ ರಿಷಿನ ಅವ್ರ ಹತ್ರನೇ ಬಿಟ್ಟಿದ್ದೀನಿ ನೋಡ್ಕೊಳ್ಳಿ ಅಂತ. ಯಾವಾಗ್ಲೂ ಅಯ್ಯೋ ನೀನೇನು ನೋಡ್ಕೊಳ್ಳೋದು, ಕರ್ಕೊಬಂದ್ಬಿಡು ಹಂಗೆ ಹಿಂಗೆ ಅಂತ ಅನ್ನೋರು. ಅದಕ್ಕೆ ಇವಾಗ ಒಂದು ಫೋರ್ ಫೈವ್ ಡೇಸಿಂದ ಅವ್ರ ಹತ್ರನೇ ಬಿಟ್ಟಿರ್ತೀನಿ, ನೋಡ್ಕೊಳ್ಳಿ ಅವ್ರಿಗೂ ಕಷ್ಟ ಗೊತ್ತಾಗಲಿ, ರಿಷಿನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ.
ಏನೋ ಕೇಳಿದರು, ನಾನು ಇಲ್ಲ ಅಂತಂದೆ. ಅದಕ್ಕೆ ಕೋಪ ಮುನ್ಸ್ಕೊತಿದ್ದಾರೆ, ಕೋಪ ಅಲ್ಲ ಮುನ್ಸ್ಕೊತಿದ್ದಾರೆ. ಪಾಪು ಕರ್ಕೊಬನ್ನಿ ಅಂತ ಅಂದೆ. ಇಲ್ಲ ಕರ್ಕೊಬರೋಕ್ಕಾಗಲ್ಲ, ಇವತ್ತು ಇಲ್ಲಿಗೆ ಬಾ, ಫಿಶ್ ತೊಗೊಬರ್ತೀನಿ ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಹೋಗೋಣ ಅಂತ ಬರ್ತೀನಿ ಅಂದ್ಬಿಟ್ಟೆ. ಅಲ್ಲಿಗೆ ಹೋಗೋ ಕಷ್ಟ ಏನು ಕೇಳ್ತೀರಾ, ಬಸ್ ಬೇರೆ ಸಿಗಲ್ಲ. ತುಂಬ ಬೋರ್ ಹೊಡಿತಾ ಇತ್ತು. ಹಾಗೆ ಕಾಫಿಗೆ ಹೋಗೋಣ ಅಂತ ಹೋದ್ವಿ. ಕಾಫಿ ಇರಲಿಲ್ಲ, ಸೊ ಹಂಗಾಗಿ ಬಾದಾಮಿ ಹಾಲು ತಗೊಂಡ್ವಿ. ನಾನು ವೀಡಿಯೋ ಮಾಡೋಕ್ಕೆ ಹೇಳ್ತಾ ಇದ್ದೆ, ವೀಡಿಯೋ ಸರಿಯಾಗಿ ಬರ್ತಾ ಇರಲಿಲ್ಲ ಅಂತ. ಸರಿ ಅಂದ್ಬಿಟ್ಟು ಮೊಬೈಲ್ನ ಅಲ್ಲೇ ಸ್ಟ್ಯಾಂಡ್ ಮಾಡಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೂತು ಕೂತೆ ಸಾಕಾಗೋಯ್ತು, ಕೆಲಸ ಇರಲಿಲ್ಲ ಏನು. ಅಂತೂ ಇಂತೂ ಡ್ಯೂಟಿ ಎಲ್ಲ ಮುಗಿಸ್ದೆ. ಮುಗಿಸಿ ಊರಿಗೆ ಹೋಗೋಣ ಮಂಜು ಹೇಳಿದ್ರಲ್ಲ ಅಂತ ನೋಡಿದ್ರೆ ಬಸ್ ಫುಲ್ ರಶ್ಶು, ಬಸ್ಸೇ ಇರಲಿಲ್ಲ, ಸ್ಟ್ಯಾಂಡಲ್ಲಿ ಫುಲ್ ರಶ್ ಆಗಿತ್ತು. ಹಂಗೋ ಹಿಂಗೋ ಹೆಂಗೋ ಮಾಡಿ ಊರಿಗೆ ಹೋದ್ವಿ. ಊರಿಗೆ ಹೋದರೆ ಫ್ರೆಶ್ ಅಪ್ ಆಗಿ ನಾನೊಂದು ಸ್ವಲ್ಪ ತಲಾಟೆ ಮಾಡ್ತಿದ್ದೆ, ಈ ಲೈಟ್ ತಗೊಂಡು ತಲೆಗೆ ಹಾಕೊಂಡು. ಮಂಜು ರಿಷಿಗೆ ಎದುರಿಸ್ತಾಯಿದ್ರು ಮುಖವಾಡ ಹಾಕೊಂಡು, ನಾನು ಬೈತಾಯಿದ್ದೆ. ಇವೆಲ್ಲ ಮೈಸೂರು ದಸರಾ ಟೈಮಲ್ಲಿ ತಗೊಂಡಿದ್ದು. ನೆಕ್ಸ್ಟ್ ಅಮ್ಮ ಫಿಶ್ ಸಾಂಬಾರು ಮಾಡಿದರು, ಸಾಂಬಾರು ಮತ್ತು ಕಬಾಬು ಊಟ ಮಾಡಿದ್ರು. ಎಲ್ಲ ಫಸ್ಟ್ ಊಟ ಮಾಡಿದ್ರು, ಮಂಜುನೇ ಫಸ್ಟ್ ಊಟ ಮಾಡಿದ್ದು. ಯಾವಾಗಲೂ ಅವ್ರು ತಿನ್ನುವಾಗ ನನಗೆ ತಿನ್ನಿಸಿ ಅಭ್ಯಾಸ.
ಸರಿ, ನೀನು ಮಾಡ್ಕೊ ಮತ್ತೆ ನಾನು ಮಾಡ್ಸೋಣ.
ನಾನು ಸಾಕು ಸಾಕು ಆಮೇಲೆ ತಿನ್ಸಿದ್ರಂತೆ ಅಂತ ಹೇಳಿದೆ. ಅವಾಗ ಊಟ ಮಾಡಿದ್ರು. ಎಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಅಮ್ಮ ಊಟ ಬಡಿಸ್ಕೊಡ್ತಾಯಿದ್ರು. ರಿಷಿ ಮಾತ್ರ ಎಲ್ಲರ ಜೊತೆನೂ ಓಡಾಡ್ತಾ ಇದ್ದ, ಯಾರು ಹೋಗ್ತಾರೆ ಬರ್ತಾರೆ ಅವ್ರು ನೋಡಿಕೊಂಡು. ನಾನೇ ಲಾಸ್ಟ್ ಊಟ ಮಾಡಿದ್ದು. ಊಟ ಮಾಡಿದ್ವಿ, ಹೀಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಿಗ್ ಬಾಸ್ ಹುಚ್ಚಿಡಿಸ್ಕೊಬಿಟ್ಟಿದ್ದಾರೆ ಮಂಜು ಅಂತೂ. ಊಟ ಇಲ್ಲ ಅಂತ ಅಂದ್ರೂ ಬಿಗ್ ಬಾಸ್ ನೋಡದೆ ಮಲ್ಕೊಳ್ಳೋದೇ ಇಲ್ಲ. ನನಗೂ ಮಂಜುಗೂ ಅದಕ್ಕೆ ಜಗಳ ಆಗುತ್ತೆ, ಬಿಗ್ ಬಾಸ್ ನೋಡ್ತಾರೆ ಅಂತಲೇ ಕೋಪ ಬರುತ್ತೆ ನನಗೆ ಬಿಗ್ ಬಾಸ್ ನೋಡಿದ್ರೆ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.